ಆತ್ಮೀಯ ವಿದ್ಯಾರ್ಥಿಗಳೇ, ನಾವು ಹಿಂದಿನ ಒಂದು ತರಗತಿಯಲ್ಲಿ ನಾಲ್ಕನೇ ತರಗತಿಯ ಸುಮೀರು ಪಠ್ಯ ಚಟುವಟಿಕೆ ಪಠ್ಯಪುಸ್ತಕದಲ್ಲಿ ವಿರುದ್ಧ ಪದಗಳ ಬಗ್ಗೆ ತಿಳ್ಕೊಂಡಿದ್ದೇವೆ. ಜೊತೆಗೆ ಯಾವುದು ವಚನಗಳ ಬಗ್ಗೆ ಕೂಡ ತಿಳ್ಕೊಂಡಿದ್ದೇವೆ. ಸೊ ಇವತ್ತಿನ ಕ್ಲಾಸಲ್ಲಿ ನಾವು ಲಿಂಗಗಳ ಬಗ್ಗೆ ತಿಳ್ಕೊಳ್ಳೋಣ. ಲಿಂಗ ಅಂತ ಹೇಳಿದ್ರೆ ಏನಪ್ಪ? ಹೆಣ್ಣನ್ನ ಮತ್ತು ಗಂಡನ್ನ ಸೂಚಿಸುವ ಒಂದು ಪದ ಅಂತೇಳಿ ಹೇಳ್ಬೋದು. ಹೆಣ್ಣನ್ನ ಸೂಚಿಸುವ ಪದವನ್ನ ಸ್ತ್ರೀಲಿಂಗ ಅಂತ ಹೇಳಿ ಕರೆದ್ರೆ, ಗಂಡನ್ನ ಸೂಚಿಸುವ ಪದವನ್ನ ಪುಲ್ಲಿಂಗ ಅಂತ ಹೇಳಿ ಕರೀಲಾಗ್ತದೆ. ಎರಡೂ ಅಲ್ಲದಿರೋದನ್ನ ನಪುಂಸಕಲಿಂಗ ಅಂತ ಹೇಳಿ ಕರೆಯಲಾಗ್ತದೆ. ಇಲ್ಲಿ ಮಕ್ಕಳೇ, ನಿಮಗಿರುವಂಥದ್ದು ಎರಡು ಲಿಂಗಗಳು, ಒಂದು ಪುಲ್ಲಿಂಗ, ಇನ್ನೊಂದು ಸ್ತ್ರೀಲಿಂಗ. ಇಲ್ಲಿ ನೋಡಿ, ಚಿತ್ರ ನೋಡಿ ವಾಕ್ಯ ಸರಿಯಾಗಿದೆಯಾ ಗಮನಿಸಿ, ತಪ್ಪಿದ್ದಲ್ಲಿ ಸರಿಯಾಗಿ ಬರೆಯಿರಿ. ಇಲ್ಲಿ ಹುಡುಗಿ ಚಿತ್ರವನ್ನ ಕೊಟ್ಟಿದ್ದಾರೆ, ಆದರೆ ಏನ್ ಪ್ರಶ್ನೆ ಏನಿದೆ ನೋಡಿ, ಪಾಠ ಓದುತ್ತಿದ್ದಾನೆ ಅಂತ ಹೇಳಿ ಇದೆ. ಅಂದ್ರೆ ಇದು ಹುಡುಗನಿಗೆ ಸಂಬೋಧಿಸಿ ಹೇಳಲಾಗಿದೆ. ನಾವಿದನ್ನ ಏನ್ ಮಾಡಬೇಕು? ತಪ್ಪಿದೆ ಇದು, ಹಾಗಾಗಿ ಪಾಠ ಓದುತ್ತಿದ್ದಾಳೆ, ಇದ್ದಾನೆ ಅನ್ನೋದನ್ನ ಇದ್ದಾಳೆ, ಪಾಠ ಓದುತ್ತಿದ್ದಾಳೆ ಅಂತ ಹೇಳಿ ಆಗ್ಬೇಕು. ಇನ್ನು ಇಲ್ಲಿ ಒಬ್ಬ ಅಜ್ಜನ ಚಿತ್ರ ಇದೆ, ಅಂದ್ರೆ ಪುಲ್ಲಿಂಗಕ್ಕೆ ಸಂಬಂಧಪಟ್ಟ ಹಾಗೆ ಹೂ ಕಟ್ಟುತ್ತಿದ್ದಾಳೆ. ನಾವಿಲ್ಲಿ ಏನ್ ಬರಿಬೇಕು? ಹೂ ಕಟ್ಟುತ್ತಿದ್ದಾನೆ, ಇದ್ದಾಳೆ ಇರೋದನ್ನ ಇದ್ದಾನೆ ಆಗ್ಬೇಕು. ಕುದುರೆ ಏರುತ್ತಿದ್ದಾನೆ, ಇಲ್ಲಿ ಹುಡುಗಿ ಏರ್ತಾ ಇದ್ದಾಳೆ, ರಾಣಿ ಏರ್ತಾ ಇದ್ದಾಳೆ, ಬಟ್ ಏನ್ ಕೊಟ್ಟಿದ್ದಾರೆ? ಏರುತ್ತಿದ್ದಾನೆ ಅಂತ ಹೇಳಿ ಕೊಟ್ಟಿದ್ದಾರಲ್ವಾ, ಅದನ್ನ ನಾವು ಕುದುರೆ ಏರುತ್ತಿದ್ದಾಳೆ ಅಂತ ಹೇಳಿ ಸರಿಯಾಗಿ ಮಾಡಬೇಕು. ಇನ್ನು ಪೇಟೆಗೆ ಹೋಗುತ್ತಿದ್ದಾಳೆ, ಒಬ್ಬ ವ್ಯಕ್ತಿ ಪೇಟೆಗೆ ಹೋಗ್ತಾ ಇದ್ದಾನೆ, ಬಟ್ ಅದನ್ನ ನಮಗೆ ತಪ್ಪಾಗಿ ಇದ್ದಾಳೆ ಅಂತ ಹೇಳಿ ಕೊಟ್ಟಿದ್ದಾರಲ್ವಾ, ಅದನ್ನ ನಾವು ಸರಿಯಾಗಿ ಪೇಟೆಗೆ ಹೋಗುತ್ತಿದ್ದಾನೆ ಅಂತ ಹೇಳಿ ಮಾಡಬೇಕು. ಈ ಹಿಂದಿನ ತರಗತಿಗಳಲ್ಲಿ ಕೊಟ್ಟ ಹಾಗೆ ಕೆಳಗಡೆ ಮೇಲ್ಗಡೆ ನಿಮಗೆ ಓದುತ್ತಾ ಬರೆಯಿರಿ ಅಂತ ಹೇಳಿ ಕೊಡ್ತಾರೆ. ಅಪ್ಪ ಅಮ್ಮ ಇಲ್ಲೇನು ಕೊಟ್ಟಿದ್ದಾರೆ ಅದನ್ನು ಓದ್ಕೊಂತ ಕೆಳಗಡೆ ಬರೀರಿ. ಅಪ್ಪ ಅಮ್ಮ, ಮಾವ ಅತ್ತೆ, ಚಿಕ್ಕಪ್ಪ ಚಿಕ್ಕಮ್ಮ, ಅಜ್ಜ ಅಜ್ಜಿ, ತಮ್ಮ ತಂಗಿ, ದೊಡ್ಡಪ್ಪ ದೊಡ್ಡಮ್ಮ, ರಾಜ ರಾಣಿ, ಗೆಳೆಯ ಗೆಳತಿ, ತುಂಟ ತುಂಟಿ, ಅವನು ಅವಳು, ಬಾಲಕ ಬಾಲಕಿ, ವಿದ್ಯಾರ್ಥಿ ವಿದ್ಯಾರ್ಥಿನಿ, ಗಂಡು ಹೆಣ್ಣು, ಸೇವಕ ಸೇವಕಿ. ಇವೆಲ್ಲವೂ ಕೂಡ ಪುಲ್ಲಿಂಗ ಮತ್ತು ಸ್ತ್ರೀಲಿಂಗವನ್ನ ಸೂಚಿಸಲಿಕ್ಕೆ ಇರುವಂತಹ ಉದಾಹರಣೆಗಳು. ಅಪ್ಪ ಅಮ್ಮ ಆಗಿರ್ಬೋದು, ಮಾವ ಅತ್ತೆ, ಚಿಕ್ಕಪ್ಪ ಚಿಕ್ಕಮ್ಮ, ಅಂದ್ರೆ ಪುಲ್ಲಿಂಗ ಸ್ತ್ರೀಲಿಂಗ ಲಿಂಗಗಳಿಗೆ ಸಂಬಂಧಪಟ್ಟ ಹಾಗೆ ಉದಾಹರಣೆಗಳನ್ನ ನೀಡಿದ್ದಾರೆ. ಅದೇ ರೀತಿಯಾಗಿ ನೋಡಿ, ಗಮನಿಸುತ್ತಾ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ ನೋಡಿ.
ಅಣ್ಣ ದೇವಸ್ಥಾನಕ್ಕೆ ಹೋದನು, ಅಕ್ಕ ದೇವಸ್ಥಾನಕ್ಕೆ ಹೋದಳು. ನೋಡಿ, ಅಣ್ಣ ದೇವಸ್ಥಾನಕ್ಕೆ ಹೋದನು, ಅಕ್ಕ ದೇವಸ್ಥಾನಕ್ಕೆ ಹೋದಳು. ಇದು ಸರಿಯಾಗಿ ಇದೆ. ಅಣ್ಣ ಅಕ್ಕ, ಅಣ್ಣ ಪುಲ್ಲಿಂಗ, ಅಕ್ಕ ಸ್ತ್ರೀಲಿಂಗ. ಚಿರಂತನ್ ಪ್ರತಿಭಾ ಕಾರಂಜಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದನು. ಶ್ವೇತಾ ಪ್ರತಿಭಾ ಕಾರಂಜಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಳು. ಇವು ಸರಿಯಾಗಿದೆ. ಚಿರಂತನ್ ಪುಲ್ಲಿಂಗ, ಶ್ವೇತಾ ಸ್ತ್ರೀಲಿಂಗ. ಚಿರಂತನ್ ಭಾಗವಹಿಸಿದ್ದನು ಬರುತ್ತೆ, ಶ್ವೇತಾ ಭಾಗವಹಿಸಿದ್ದಳು. ತಮ್ಮನು ಪಾಠವನ್ನು ಬರೆದನು, ತಂಗಿಯು ಪಾಠವನ್ನು ಬರೆದಳು. ಇದನ್ನು ಸೇಮ್ ಹಿಂಗೆ ಬರೀರಿ. ಬರೆದನು, ಬರೆದಳು, ತಮ್ಮ ತಂಗಿ, ತಮ್ಮ ಬರೆದನು, ತಂಗಿ ಬರೆದಳು. ಬಾಲಕ ಆಟ ಆಡಿದನು, ಬಾಲಕಿ ಆಟ ಆಡಿದಳು. ಬಾಲಕ ಆಡಿದನು, ಬಾಲಕಿ ಆಡಿದಳು. ಅಡಿಗೆರೆ ಎಳೆದ ಪದಗಳನ್ನು ಬರೆದು ಇವುಗಳು ಏನೆಂಬುದನ್ನು ಚರ್ಚಿಸಿ ಅಂತ ಇದೆ. ಅಣ್ಣ ಅಕ್ಕ, ಚಿರಂತನ್ ಶ್ವೇತಾ, ಚಿರಂತನ್ ಹುಡುಗ, ಶ್ವೇತಾ ಹುಡುಗಿ, ತಮ್ಮ ತಂಗಿ, ಬಾಲಕ ಬಾಲಕಿ. ಇಲ್ಲಿ ಕೊಟ್ಟಿರುವ ಪದಗಳಿಗೆ ಸ್ತ್ರೀಲಿಂಗ ರೂಪ ಬರೆಯಿರಿ ಅಂತ ಇದೆ. ಅಧ್ಯಕ್ಷ ಕೊಟ್ಟಿದ್ದಾರೆ, ಇದು ಸ್ತ್ರೀಲಿಂಗ ರೂಪ ಅಧ್ಯಕ್ಷೆ. ದೊಡ್ಡಪ್ಪ ದೊಡ್ಡಮ್ಮ, ಬಾಲಕ ಬಾಲಕಿ, ಅರಸ ಅರಸಿ, ಅಜ್ಜ ಅಜ್ಜಿ, ಶಿಕ್ಷಕ ಶಿಕ್ಷಕಿ. ಇನ್ನು ಈ ವಾಕ್ಯಗಳನ್ನು ಅನ್ಯಲಿಂಗ ವಾಕ್ಯಗಳಾಗಿ ಬದಲಾಯಿಸಿ. ಹುಡುಗ ಆಟವಾಡಿದನು, ಇದು ಪುಲ್ಲಿಂಗದಲ್ಲಿದೆ. ಇದನ್ನು ಸ್ತ್ರೀಲಿಂಗಕ್ಕೆ ಬದಲಾಯಿಸಿದಾಗ ಹುಡುಗಿ ಆಟವಾಡಿದಳು ಬರುತ್ತೆ. ಇಲ್ಲಿ ಪೂರ್ಣ ವಿರಾಮ ಕೊಡಿ. ಇನ್ನು ಗೆಳತಿ ಪ್ರವಾಸಕ್ಕೆ ಹೋದಳು, ಗೆಳೆಯ ಪ್ರವಾಸಕ್ಕೆ ಹೋದನು ಆಗಬೇಕು. ಅಜ್ಜಿ ಕತೆ ಹೇಳಿದಳು, ಅಜ್ಜ ಕತೆ ಹೇಳಿದ. ಅಜ್ಜಿ ಇರೋದು ಅಜ್ಜ ಆಗುತ್ತೆ, ಹೇಳಿದಳು ಇರೋದು ಹೇಳಿದನು ಆಗುತ್ತೆ, ಹೋದಳು ಇರೋದು ಹೋದನು ಆಗುತ್ತೆ. ಅಮ್ಮ ಮನೆಗೆ ಬರುವಳು, ಅಮ್ಮ ಇರೋದು ಅಪ್ಪ, ಮನೆಗೆ ಬರುವಳು ಇದ್ದದ್ದು ಬರುವನು ಆಗುತ್ತೆ. ಇನ್ನು ನಿಮಗೆ ಒಂದು ಇದನ್ನು ನಾನೇನು ಮಾಡಿಲ್ಲ, ನೀವೇ ಮಾಡಬೇಕು. ನಿಮ್ಮ ಮನೆಯಲ್ಲಿರುವ ಸ್ತ್ರೀಲಿಂಗ ಪುಲ್ಲಿಂಗ ವ್ಯಕ್ತಿಗಳ ಹೆಸರುಗಳನ್ನು ಬರೆಯಿರಿ. ನಿಮ್ಮ ಅಪ್ಪನ ಹೆಸರು, ಆಮೇಲೆ ನಿಮ್ಮ ಅಣ್ಣ ಅಥವಾ ತಮ್ಮ, ಅಜ್ಜ ಅಜ್ಜಿ, ಚಿಕ್ಕಪ್ಪ, ಮಾವ, ಇದು ಸ್ತ್ರೀಲಿಂಗಕ್ಕೆ. ಇದರಲ್ಲಿ ಅಮ್ಮ ಅಥವಾ ಅಕ್ಕ ಅಥವಾ ತಂಗಿ ಅಥವಾ ಬೇರೆ ಅತ್ತೆ, ಚಿಕ್ಕಮ್ಮ ಇವರುಗಳ ಹೆಸರುಗಳನ್ನು ಬರೀರಿ. ಪುಲ್ಲಿಂಗದಲ್ಲಿ ಅಜ್ಜ, ಅಪ್ಪ, ಚಿಕ್ಕಪ್ಪ, ಮಾಮ, ಅಣ್ಣ ಅಥವಾ ತಮ್ಮನ ಹೆಸರುಗಳನ್ನು ಬರೆಯಿರಿ. ಆತ್ಮೀಯ ವಿದ್ಯಾರ್ಥಿಗಳೇ, ಇದು ನಮಗೆ ಏನಿದೆ ಪುಲ್ಲಿಂಗ ಲಿಂಗಗಳಿಗೆ ಸಂಬಂಧಪಟ್ಟ ಹಾಗೆ ಚಟುವಟಿಕೆಗಳಾಯಿತು. ಮುಂದಿನ ಒಂದು ತರಗತಿಯಲ್ಲಿ ಸಮಾನಾರ್ಥಕ ಪದಗಳ ಬಗ್ಗೆ ನೋಡೋಣ. Thank you.